ಪಾಂಡವಪುರ ಪಟ್ಟಣದ ಪುರಸಭೆಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣಾ ಅಧಿಕಾರಿಯಾಗಿ ಪಾಂಡವಪುರ ತಹಸೀಲ್ದಾರ್ ಸಂತೋಷ್ ಅವರ ಸಮ್ಮುಖದಲ್ಲಿ ಚುನಾವಣೆ ನಡೆಯಿತು. NDA ಅಭ್ಯರ್ಥಿಗಳೇ ಗೆಲುವನ್ನು ಸಾಧಿಸಿದರು. ಮಾಜಿ ಸಚಿವ CS Puttaraju ಅವರ ಬೆಂಬಲಿತ ಅಭ್ಯರ್ಥಿಗಳೇ ಪಾಂಡವಪುರ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದರು. 9ನೇ ವಾರ್ಡಿನ ಜ್ಯೋತಿಲಕ್ಷ್ಮಿ ಬಾಬು ಹಾಗೂ ಉಪಾಧ್ಯಕ್ಷರಾಗಿ 15ನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿ ಎಲ್ ಅಶೋಕ್ ಅವರು ಆಯ್ಕೆಯಾಗಿ ಮಂಗಳವಾರ ಅಧಿಕಾರ ಸ್ವೀಕರಿಸಿದರು.
ಮೊದಲಿಗೆ ನಮ್ಮ NDA ಎಲ್ಲ ನಾಯಕರು ಹಾಗೂ ನಮ್ಮ ಸ್ಥಳೀಯ ಮಾಜಿ ಸಚಿವರು ಹಾಗೂ ಪುಟ್ಟರಾಜಣ್ಣವರಿಗೆ ಮೊದಲಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿಯ ಏಕೈಕ ಸದಸ್ಯನಾಗಿದ್ರೂ NDA ಮೈತ್ರಿಯನ್ನು, NDAಗೆ ಒಂದು ಗೌರವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕರೆದು, ನಾವು ಮುಗೀತು ಅವಧಿ, ನನ್ನ ಅವಧಿ ಮುಗೀತು ಅಂದ್ಬಿಟ್ಟು ಹೋಯ್ತಾ ಇದ್ದೆ. ಅಪ್ಲಿಕೇಶನ್ ಹಾಕಿದ್ರು, ವಿಶ್ ಮಾಡ್ಬಿಟ್ಟು ಹೋಯ್ತಾ ಇದ್ದೆ. ಇಲ್ಲ, ನೀನು ಇರಬೇಕು, NDAಯಿಂದ ಒಂದು ಸಂದೇಶ ಹೋಗಬೇಕು ಅನ್ನೋ ದೃಷ್ಟಿ ಕೊಟ್ಟಿರೋದ್ರಿಂದ ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆ ಹೇಳ್ತಾ, ಹಾಗೆ ನಮ್ಮ ಸ್ಥಳೀಯ ನಮ್ಮ ಸಹಪಾಠಿಗಳಾದಂಥ ಎಲ್ಲ ಪುರಸಭಾ ಸದಸ್ಯರುಗಳ ಸಹಕಾರ ಹಾಗೂ ಮಾರ್ಗದರ್ಶನದೊಂದಿಗೆ ಪಾಂಡವಪುರ ನಗರವನ್ನು ಅತ್ಯಂತ ಉತ್ತುಂಗಕ್ಕೆ ತಗೊಂಡೋಗುವ ಪ್ರಯತ್ನನ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ.